ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಸತಿ ಶಾಲೆಗಳ ಕೊರತೆಗಳನ್ನು ಖುದ್ದಾಗಿ ಪರಿಶೀಲನೆ ಮಾಡುತ್ತಿದ್ದೇನೆ. ತಾಲೂಕಿಗೆ ನಾಲ್ಕು ಕೆಪಿಎಸ್ಸಿ ಮತ್ತು ಐದು ಮೌಲಾನಾ ಆಜಾದ್ ಶಾಲೆಗಳನ್ನು ತಂದಿದ್ದೇನೆ. ಶಿಗ್ಗಾಂವ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿ ಮಾಡಲು ಹೊರಟಿದ್ದೇನೆ ಎಂದು ಶಿಗ್ಗಾಂವ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಹೇಳಿದರು. ಶಿಗ್ಗಾಂವ್ ತಾಲೂಕಾ ಬಾಡ ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಜರುಗಿದ ಹುನಗುಂದ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಮೇಡನ ಬೋಲೋ ಭಾರತ್ ಮಾತಾ ಕಿ. ಇಷ್ಟ ಭಾಷಣ ಸಾಕನ್ಸಾಗತ್ತ ನನಗೆ. ಆ ತಾವೆಲ್ಲ ನಮ್ಮ ಭಾರತ ದೇಶದ ತಾವೆಲ್ಲ ಮುಂದಿನ ಭವಿಷ್ಯ. ನಾನು ತಮ್ಮ ಪ್ರಿನ್ಸಿಪಾಲ್ರಿಗೆ ಹೇಳಿದೆ, ಇಲ್ರಿ ನನ್ಗೆ ಬಹಳ ಕಾರ್ಯಕ್ರಮದ ಒತ್ತಡ ಐತಿ, ಇವತ್ತು ನಾನು ಬರೋದಿಲ್ಲ. ಯಾಕಂದ್ರೆ ಈಗಾಗಲೇ ನಾನು ತಡಸ್ ಕ್ಲಸ್ಟರ್ ಮಟ್ಟದ ಕ್ರೀಡೆಯನ್ನು ಉದ್ಘಾಟನೆ ಮಾಡಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದೆ. ಈಗಾಗಲೇ ನಿಮ್ಮ ಬಾಳ ಶಾಲೆಗೆ ಬಂದಿದ್ದೇನೆ, ಇನ್ನೊಮ್ಮೆ ದಿನ ಬಂದು ಎಲ್ಲ ನನ್ನ ಮಕ್ಕಳಿಗೆ ಭೇಟಿ ಆಗ್ತೀನಿ ಅಂತ ಹೇಳಿ ಹೇಳಿದೆ ನಾನು. ಇಲ್ಲ, ಇವರು ನಿಮ್ಮ ಟೀಚರ್ದಾರಲ್ಲ, ಆ ಕಳ್ಳಿಮನಿ ಸರ್ ಮತ್ತೆ ನಮ್ಮ ಪ್ರಿನ್ಸಿಪಾಲ್ರು, ಏ ನೀವು ಐದು ಗಂಟೆಗೆ ಬಂದ್ರು ಆವಾಗ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ಶಿಕ್ಷಕರ ಒಂದು ಅಪೇಕ್ಷೆ ಮೇರೆಗೆ ಐದು ಗಂಟೆಗೆ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ದೇನೆ. ತಾವೆಲ್ಲ ಕ್ರೀಡಾಪಟುಗಳು ಚೆನ್ನಾಗ್ ಆಡ್ರಿ. ನಿಮ್ಮ ಶಿಕ್ಷಕರು ಒಂದು ರಂಗಮಂದಿರ ಕಟ್ಲಿಕ್ಕೆ ಹೇಳಿದ್ದಾರೆ, ಅದನ್ನ ಇಮಿಡಿಯೇಟ್ಲಿ ಕಟ್ತೀನಿ. ತಮ್ಮದಲ್ಲಿ ಯಾವ ಶಾಲೆ? ರಂಗಮಂದಿರ ಒಂದು ಕಟ್ಲಿಕ್ಕೆ ಹೇಳಿದ್ದಾರೆ, ಇಮಿಡಿಯೇಟ್ಲಿ ರಂಗಮಂದಿರ ಕಟ್ಟುವಂತ ಕೆಲಸ ಮಾಡ್ತೀವಿ. ನಮ್ಮ ತಾಲೂಕಿನಲ್ಲಿ ಇವತ್ತು ಒಂದು ಶಿಕ್ಷಣ ಕ್ರಾಂತಿಯನ್ನು ಮಾಡ್ಲಿಕ್ಕೆ ನಾವೆಲ್ಲ ಹೊರಟಿದ್ದೇವೆ. ಇವತ್ತು ಎಲ್ಲಾ ರೆಸಿಡೆನ್ಷಿಯಲ್ ಶಾಲೆಗಳಿಗೆ ನಾನಾ ಆಕಸ್ಮಿಕವಾಗಿ ಭೇಟಿ ಕೊಡುವ ಮುಖಾಂತರ ತಮ್ಗೆಲ್ಲ ವ್ಯವಸ್ಥೆ ಸರಿಯಾಗಿದೆಯಲ್ಲ ಅಂತೇಳಿ ನಾನಾ ಪರಿಶೀಲನೆ ಮಾಡ್ತಾ ಇದ್ದೀನಿ. ಜೊತೆಗೆ ಈ- ಈ ತಾಲೂಕಿಗೆ ಐದು ಕೆ ಪಿ ಎಸ್ ಸಿ ಹಾಗೂ ನಾಲ್ಕು ಮೌಲಾನಾ ಆಜಾದ್ ಸ್ಕೂಲ್ಗಳನ್ನು ತಂದಿದ್ದೇವೆ. ಇನ್ನೊಂದು ಸವಣೂರಿಗೆ ನಾವು ಇನ್ನೊಂದು ಇಂಥದ್ದೇ ರೆಸಿಡೆನ್ಷಿಯಲ್ ಸ್ಕೂಲ್ ಅನ್ನು ಕೂಡ ಈಗಾಗಲೇ ಶಾಂಕ್ಷನ್ ಮಾಡಿದ್ದೀವಿ. ಬಂಕಾಪುರಲ್ಲಿ ತಾತ್ಕಾಲಿಕವಾಗಿ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸರ್ಕಾರ ಹದಿನೇಳು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದೆ. ಮಾದಾಪುರದ ಒಂದು ಗುಡ್ಡದಲ್ಲಿ ಏಳು ಎಕರೆದಲ್ಲಿ ಹೆಂಗೆ ಈ ನಮ್ಮ ಬಾಡದ ಗುಡ್ಡದಲ್ಲಿ ಶಾಲೆ ಇದೆ. ಯಾಕಂದ್ರೆ ಎಲ್ಲಾರು ಎಲ್ಲಾ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳಿಗೆ ಮೊರಾರ್ಜಿ ಶಾಲೆಯಲ್ಲೇ ಕಲಿಸ್ಬೇಕಂತ ಹೇಳಿ ಇವತ್ತೆಲ್ಲ ಆಸೆ ಪಡ್ತಾ ಇದ್ದಾರೆ. ಆದ್ದರಿಂದ ನಾನು ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ತಾವೆಲ್ಲ ಚೆನ್ನಾಗಿ ಕಲಿಬೇಕು, ತಮ್ಮ ತಂದೆ ತಾಯಿಗೆ ತಾವು ಖುಷಿ ಪಡಿಸ್ಬೇಕು. ಬೆಳಗ್ಗೆ ಅದೇಳ ಬಂದೀನಿ, ಜಗತ್ತೇನಾರ ಅನ್ಕೋರ್ಲಿ, ಆದ್ರೆ ನಮ್ಮ ತಂದೆ ತಾಯಿ ನಮ್ಮಿಂದ ಖುಷಿ ಆಗಿರ್ಬೇಕು. ಯಾರು ಖುಷಿ ಆಗಿರ್ಬೇಕು?
ಇಷ್ಟ ತಲೆಯಾಗ ಇಟ್ಕೋರಿ ಸಾಕ್, ಬಾಳ ತಲೆ ಕೆಡ್ಸ್ಬೇಕ್ ಹೋಗ್ಬೇಡ್ರಿ. ಜಗತ್ ಯಾರು ಏನಾರ ಅನ್ಕೋರ್ಲಿ, ಆದ್ರ ನಮ್ಮ ತಂದೆ ತಾಯಿ, ನಮ್ಗೆ ಹುಡ್ಸಿದಂತ ತಂದೆ ತಾಯಿ, ನಾನು ಹುಡ್ಸಿದಂತ ಮಕ್ಕಳು ನನ್ನ ಪರವಾಗಿದಾವು, ಒಳ್ಳೆ ಹೆಸರು ಮಾಡಾಕತ್ತಾವ ಅಂತೇಳಿ ಹೆಸರು ಬರಂಗ ತಾವೆಲ್ಲ ನಡ್ಕೋಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಯಾಕಂತ ಹೇಳಿದ್ರ ನಮ್ಮ ಬಸವಣ್ಣನವ್ರ ವಚನ ಹೇಳಿದ್ರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅಂತೇಳಿ ಎಲ್ಲ ಹೇಳಿದ್ರಲ್ಲ. ಆದ್ರೆ ನಿಜವಾದ ದೇವರು ಯಾರು? ಹಾ, ಎಲ್ಲ ಕರೆಕ್ಟ್ ಟ್ರೈನಿಂಗ್ ಐತಿಲ್ಲ. ನಿಜವಾದ ದೇವರು ಅವ್ರ ವಚನ ಹೇಳ್ದಂಗೆ ಯಾ ದೇವ್ರಿಗೂ ನಾವು ನೋಡಿಲ್ಲ. ಯಾರಿಗಾದ್ರೂ ನೋಡಿದೇವಾ? ಯಾರು ನೋಡಿರಿ ಮತ್ತಿಲ್ಲ? ನಾವು ಯಾರಿಗ್ ನೋಡಿಲ್ಲ. ನಮ್ಗೆ ದೇವ್ರು ಯಾರು? ಎಸ್, ನಿಮ್ಗೆ ದೇವರು ತಂದೆ ತಾಯಿ, ನಮ್ಗೂ ದೇವರು ತಂದೆ ತಾಯಿ. ನಿಮ್ಮ ತಂದೆ ತಾಯಿಗೆ ಖುಷಿ ಪಡಿಸ್ಲಿಕ್ಕೆ ನೀವ್ ಏನ್ ಮಾಡ್ಬೇಕಂತ ಹೇಳಿದ್ರೆ ಶಾಲ್ಯಾಗ ಫಸ್ಟ್ ಬರ್ಬೇಕು, ಸ್ಪೋರ್ಟ್ಸ್ನ್ಯಾಗ ಫಸ್ಟ್ ಬರ್ಬೇಕು, ಎಲ್ಲಾರು ಒಳ್ಳೆ ಒಳ್ಳೆ ನೌಕರಿ ತಗೋಬೇಕು. ನೀವೆಲ್ಲ ಹೆಣ್ಮಕ್ಳ ನೌಕರಿ ತಗೊಂಡು ಗಂಡನ ಮನೆಗೆ ಹೋಗ್ಬಾರ್ದು, ತಂದೆ ತಾಯಿಗೂ ನೋಡ್ಬೇಕು. ಮಾಡ್ತಿರಲ್ಲ? ಎಲ್ಲರಿಗೆ ಧನ್ಯವಾದ. ಮಳೆ ಬರ್ತಾ ಇದೆ, ಎಲ್ಲಾರು ಚೆನ್ನಾಗಾಡ್ರಿ, ದೇವ್ರೆಲ್ಲರೂ ಒಳ್ಳೇದ್ ಮಾಡ್ಲಿ. ಏನಾರು ಹೇಳೋದೈತೆ? ಏನಾರು ಹೇಳೋದು? ಒಂದ್ ಹತ್ತು ಹನ್ನೆರಡು ಶಾಲೆಯವ್ರು ಬಂದ್ರಿ, ನಿಮ್ಗೆ ಯಾವ್ದಾರ ಶಾಲೆಯಾಗ ಸಮಸ್ಯೆ ಐತೆ? Okay, right.
ನಮ್ಮ ಶಾಲೆಗೆ ರಂಗಮಂದಿರವನ್ನು ನಿರ್ಮಾಣ ಕೊಡ್ತೀವಿ ಮಾಡಿಕೊಡ್ತೀವಿ ಅಂತ.